ಆರ್ ಪಿ ಡಿ ಟಾಸ್ಕ್ ಫೋರ್ಸ್ಗೆ, ಆರ್ ಪಿ ಡಿ ಟಾಸ್ಕ್ ಫೋರ್ಸ್ಗೆ, ಆರ್ ಪಿ ಡಿ ಟಾಸ್ಕ್ ಫೋರ್ಸ್ಗೆ.
ಆಗ್ಲೇಬೇಕಾಗುತ್ತೆ, ಆಗ್ಲೇಬೇಕು, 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 ಆಗ್ಲೇಬೇಕಂದ್ರ ಸಮೀಕ್ಷೆ ಮಾಡ್ಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು, ಸಮೀಕ್ಷೆ ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು,
ಸಮೀಕ್ಷೆ ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಆಗ್ಲೇಬೇಕು, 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 ಮಾಡಲೇಬೇಕು, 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 ಮಾಡಲೇಬೇಕು. ವಿಕಲಚೇತನರ ಹಕ್ಕು, ವಿಕಲಚೇತನರ ಹಕ್ಕು, ವಿಕಲಚೇತನರ ಕಾಯ್ದೆ, ವಿಕಲಚೇತನರ ಕಾಯ್ದೆ ಜಾರಿಗೆ ಬರಲೇಬೇಕು. ವಿಕಲಚೇತನರ ಕಾಯ್ದೆ, ವಿಕಲಚೇತನರ ಕಾಯ್ದೆ ಮಾಡಲೇಬೇಕು, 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 ಆಗಲೇಬೇಕು, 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 ಆಗಲೇಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ, ಏನೇ ಬರಲಿ, ಏನೇ ಬರಲಿ, ಮಾಡಲೇಬೇಕು, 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 ಮಾಡಲೇಬೇಕು. ವಿಕಲಚೇತನರ ಹಕ್ಕು, ವಿಕಲಚೇತನರ ಹಕ್ಕು, ವಿಕಲಚೇತನರ ಕಾಯ್ದೆ, ವಿಕಲಚೇತನರ ಕಾಯ್ದೆ. ಕನ್ನಡ ಸರ್ಕಾರದ ಬಜೆಟ್ನಲ್ಲಿ ವಿಕಲಚೇತನ ಪ್ರಮುಖ ಹಕ್ಕೊತ್ತಾಯಗಳನ್ನು ಈಡೇರಿಸಬೇಕಂತೇಳಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮಾನ್ಯ ಮಹಿಳಾ ಮತ್ತು ಮಕ್ಕಳ ಸಚಿವರಿಗೆ ನಾವಿವತ್ತು ಮನವಿ ಪತ್ರನ ಸಲ್ಲಿಸ್ತಾ ಇದ್ದೇವೆ. ಪ್ರಮುಖವಾಗಿ ನಮ್ಮ ಪ್ರಮುಖ ಬೇಡಿಕೆ ಏನಪ್ಪ ಅಂತಂದರೆ, ಮೊದಲನೇದಾಗಿ ನಮ್ಮ ವಿಕಲಚೇತನರ ಹಕ್ಕುಗಳ ಕಾಯ್ದೆಯ ಪ್ರಕಾರ ಇಪ್ಪತ್ತೊಂದು ಬಗೆಯ ಸಮೀಕ್ಷೆ ಆಗಬೇಕು. ಆ ಸಮೀಕ್ಷೆ ಆಧಾರದ ಮೇಲೆ ವಿಕಲಚೇತನ ಅನುದಾನವನ್ನು ಬಜೆಟ್ನಲ್ಲಿ ಮೀಸಲಿಡಬೇಕು. ಎರಡನೇದಾಗಿ ರಾಜ್ಯದ ಎಲ್ಲ ವಿಕಲಚೇತನರಿಗೆ ಸಮಾನವಾದ ಮತ್ತು ಏಕರೂಪದ ಐದು ಸಾವಿರ ರೂಪಾಯಿ ಮಾಸಾಶನವನ್ನು ಜಾರಿಗೊಳಿಸಬೇಕು.
ಮತ್ತು ಸರ್ಕಾರದಿಂದ ಈಗಾಗಲೇ ನಾಲ್ಕು ವಿಧದ ಅಂಗಗಳಿಗೆ ವಿಕಲ ಮಕ್ಕಳಿಗೆ ನೀಡ್ತಕ್ಕಂಥ ಪೋಷಣಾ ಭತ್ಯೆಯನ್ನು ಬುದ್ಧಿಮಾಂದ್ಯ ಮತ್ತು ಬೆನ್ನುಹುರಿ ಬಾತಗಳ ಮಕ್ಕಳ ಪೋಷಕರು ಕೂಡ ಅದನ್ನ ವಿಸ್ತರಿಸಬೇಕು. ಮತ್ತು ಈಗಾಗಲೇ ನಮಗೆ ವಿಕಲಚೇತನರಿಗೆ ನೀಡಿದಂಥ ರಿಯಾಯಿತಿ ಬಸ್ ಪಾಸ್ ದರವನ್ನು ಪಾಸಿನ ಮಿತಿಯನ್ನು ಈಗಿರುವ ನೂರು ಕಿಲೋಮೀಟರಿಂದ ಕನಿಷ್ಠ ಎರಡು ಎರಡುನೂರ ಐವತ್ತು ಕಿಲೋಮೀಟರ್ಗೆ ಹೆಚ್ಚಿಸಬೇಕು. ಮತ್ತು ರಾಜ್ಯದ ಪ್ರತಿಯೊಂದು ತಾಲೂಕಿನಲ್ಲಿ ಫಿಸಿಯೋಥೆರಪಿ ಸೆಂಟರ್ ಆಗಬೇಕು. ಮತ್ತು ಈಗಾಗಲೇ ದೈಹಿಕ ವಿಕಲಚೇತನಿಗೆ ತಮ್ಮ ಇಲಾಖೆಯಿಂದ ನೀಡತಕ್ಕಂಥ ದ್ವಿಚಕ್ರ ವಾಹನವನ್ನು ಕನಿಷ್ಠ ಪಕ್ಷ ಹತ್ತು ವರ್ಷ ಒಂದು ಸಲ ಮರು ನೀಡಬೇಕು. ರಾಜ್ಯದ ಎಲ್ಲ ಸರ್ಕಾರಿ ಕಚೇರಿಗಳು, ಶಾಲಾ ಕಾಲೇಜುಗಳು ಮತ್ತು ಎಲ್ಲ ಸಾರ್ವಜನಿಕ ಸ್ಥಳಗಳಲ್ಲಿ ವಿಕಲಚೇತನ ಅನುಕೂಲವಾಗುವಂಥ ಸುಲಭ ವ್ಯವಸ್ಥೆಯನ್ನು ಮಾಡಬೇಕು. ಅದಕ್ಕಾಗಿ ಬಜೆಟ್ನಲ್ಲಿ ಪ್ರತ್ಯೇಕವಾದ ಅನುದಾನ ಮೀಸಲಿಡಬೇಕು. ಸೊ ಅಧಿಕ ಆಸರೆ ಬಯಸ್ತಕ್ಕಂಥ ವಿಕಲಚೇತನ ಪೋಷಕರಿಗೆ ಈಗಾಗಲೇ ನಮ್ಮ ಇಲಾಖೆಯಿಂದ ಕೊಡ್ತಕ್ಕಂಥ ಆಧಾರ ಯೋಜನೆ ಮಾದರಿಯಲ್ಲಿ ಅವರಿಗೆ ಕೂಡ ಒಂದು ಯೋಜನೆಯನ್ನು ಜಾರಿಗೆ ತರಬೇಕು. ಸೊ ವಿಕಲಚೇತನರ ಆಸ್ತಿ ನೋಂದಣಿ ಮಾಡುವಾಗ ಅವ್ರಿಗೆ ಯಾವ ರೀತಿಯ ನೋಂದಣಿ ಶುಲ್ಕವನ್ನು ನೀಡದೆ ಉಚಿತವಾಗಿ ಅವರಿಗೆ ಆಸ್ತಿಯನ್ನು ನೋಂದಣಿ ಮಾಡಬೇಕು. ವಿಕಲಚೇತನರಿಗೆ ರಾಜಕೀಯವಾಗಿ ಸಬಲೀಕರಣಗೊಳಿಸಲಿಕ್ಕೆ ಅವರಿಗೆ ಕೂಡ ಶೇಕಡ ಐದರಷ್ಟು ರಾಜಕೀಯದಲ್ಲಿ ಮೀಸಲಾತಿಯನ್ನು ನೀಡಬೇಕು. ಮತ್ತು ನ್ಯಾಷನಲ್ ಟ್ರಸ್ಟ್ ಅಡಿಯಲ್ಲಿ ಬರ್ತಕ್ಕಂಥ ವಿಕಲಚೇತನರ ಪೋಷಕರಿಗೆ, ಒಬ್ಬ ಪೋಷಕರಿಗೆ ಉಚಿತವಾಗಿ ಬಸ್ ಪಾಸನ್ನು ನೀಡಬೇಕು. ಮತ್ತು ರಾಜ್ಯದ ನಿವೇಶನ ರಹಿತ ವಿಕಲಚೇತನರಿಗೆ ನಿವೇಶನ ನೀಡತಕ್ಕಂಥ ಯೋಜನೆಯನ್ನು ಜಾರಿಗೆ ತರಬೇಕು. ಮತ್ತು ಈಗಾಗಲೇ ಸ್ಥಗಿತಗೊಂಡಿರುವಂಥ ಎನ್ ಎಚ್ ಡಬ್ಲ್ಯೂ ಸಿ ಯೋಜನೆಯನ್ನು ಮರುಚಾಲನೆಗೊಳಿಸಬೇಕು. ಸೊ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಮತ್ತು ಗ್ರಾಮ ಪಂಚಾಯತ್ಗಳಲ್ಲಿ ಇರ್ತಕ್ಕಂಥ ಸುತ್ತೋಲೆಯನ್ನು, ಈಗಾಗಲೇ ಇರ್ತಕ್ಕ ಸುತ್ತೋಲೆಯನ್ನು, ಕಾಮಗಾರಿ ಸುತ್ತೋಲೆಯನ್ನು ವೈಯಕ್ತಿಕ ಸೌಲಭ್ಯ ಕೊಡಲಿಕ್ಕೆ ಸುತ್ತೋಲೆಯನ್ನು ಮರು ಸುತ್ತೋಲೆ ಹೊರಡಿಸಬೇಕು. ಮತ್ತು ಬೆನ್ನೂರಿನ ಬರ್ತಕ್ಕಂಥ ವಿಕಲಚೇತನರಿಗೆ ಆರೋಗ್ಯ ಸಂಬಂಧಪಟ್ಟಂತೆ ಅವರಿಗೆ ವಿಶೇಷ ಯೋಜನೆಯನ್ನು ರೂಪಿಸಬೇಕು. ಮತ್ತು ವಿಕಲಚೇತನರ ಪ್ರತ್ಯೇಕ ಬ್ಯಾಕ್ಲಾಗ್ ಹುದ್ದೆಗಳನ್ನು ರೂಪಿಸಬೇಕು. ಮತ್ತು ಸರ್ಕಾರಿ ನೌಕರರಿಗೆ ಬಡ್ತಿಯಲ್ಲಿ ಶೇಕಡ ಐದರಷ್ಟು ಮೀಸಲಾತಿಯನ್ನು ನೀಡಬೇಕು. ಸೊ ಆಯುಷ್ಮಾನ ಭಾರತ ವಿಮಾ ಯೋಜನೆಯನ್ನು ಹಿರಿಯ ನಾಗರಿಕ ವಿಸ್ತರಿಸಿದಂತೆ ಎಲ್ಲ ವಿಕಲಚೇತನರಿಗೆ ವಿಸ್ತರಣೆ ಮಾಡಬೇಕು. ಮತ್ತು ಎಲ್ಲ ಇಲಾಖೆಗಳಲ್ಲಿ ಇರ್ತ ಯೋಜನೆಗಳನ್ನು, ವಿಕಲಚೇತನರು ಇರ್ತಕ್ಕಂಥ ಎಲ್ಲ ಇಲ್ಲ ಯೋಜನೆಗಳನ್ನು ಸೇವಾ ಸಿಂಧು ಪೋರ್ಟಲ್ನಲ್ಲಿ ಅಳವಡಿಸಬೇಕು. ಮತ್ತು ಈಗ ಇರ್ತಂಥ ಪೌರಾಡಳಿತ ಇಲಾಖೆ, ಗ್ರಾಮೀಣ ಮತ್ತು ಪಂಚಾಯತ್ ರಾಜ್ ಇಲಾಖೆ ಮತ್ತು ಇನ್ನಿತರ ಇಲಾಖೆಯಲ್ಲಿ ವಿಕಲಚೇತನರಿರ್ತಕ್ಕಂಥ ಎಲ್ಲ ಅನುದಾನವನ್ನು ಕ್ರೋಢೀಕರಿಸಿ ಬಜೆಟ್ನಲ್ಲಿ ಪ್ರತ್ಯೇಕವಾಗಿ ವಿಕಲಚೇತನರಿಗೆ ಶೇಕಡ ಐದರಷ್ಟು ಅನುದಾನವನ್ನು ಮೀಸಲಿಡಬೇಕು ಮತ್ತು ಶಾಸಕರ ಮತ್ತು ಸಂಸದರ ಅನುದಾನವನ್ನು ಸಮರ್ಪಕವಾಗಿ ನೂರಕ್ಕೆ ನೂರರಷ್ಟು ಜಾರಿಗೊಳಿಸಬೇಕು ಮತ್ತು ಮಹಾರಾಷ್ಟ್ರ ಮಾದರಿಯಲ್ಲಿ ಇದ್ದಂತೆ ನಮ್ಮ ರಾಜ್ಯದಲ್ಲಿ ಕೂಡ ಪ್ರತ್ಯೇಕ ಸಚಿವಾಲಯ ಸ್ಥಾಪನೆ ಆಗಬೇಕು. ಸುಮಾರು ಇಪ್ಪತ್ತೊಂದು ಬೇಡಿಕೆ ಇಟ್ಟುಕೊಂಡು ನಾವು ಇವತ್ತು ನಮ್ಮ ಆರ್ ಪಿ ಟಾಸ್ಕ್ ಫೋರ್ಸ್ ವತಿಯಿಂದ ಏಳು ಜಿಲ್ಲೆಗಳಲ್ಲಿ ಏಕಕಾಲಕ್ಕೆ ನಾವು ಇವತ್ತು ಆ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಸೊ ಇವತ್ತು ರಾಜ್ಯ ಸರ್ಕಾರ ನಾವು ಒತ್ತಾಯ ಮಾಡ್ತಾ ಏನಪ್ಪ ಅಂತಂದರೆ, ನಾವು ಕೂಡ ಈ ರಾಜ್ಯದ ಪ್ರಜೆಗಳು, ಈ ದೇಶದ ಪ್ರಜೆಗಳು, ನಾವು ಕೂಡ ಮತ ಚಲಾಯಿಸಿದ್ದೇವೆ, ನಮ್ಗೆ ಕೂಡ ಅಷ್ಟೇ ಹಕ್ಕಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಹಕ್ಕನ್ನು ತಾವು ಖಂಡಿತ ಕೊಡಲೇಬೇಕಾಗ್ತದೆ. ಸೊ ಮುಂದಿನ ಬಜೆಟ್ನಲ್ಲಿ ನಮ್ಮ ಈ ಎಲ್ಲ ಬೇಡಿಕೆಗಳನ್ನು ಈಡೇರಿಸದಿದ್ದರೆ ಮುಂದಿನ ಒಂದು ಚುನಾವಣೆಯಲ್ಲಿ ನಾವೆಲ್ಲರೂ ಕೂಡ ಮತ ಬಹಿಷ್ಕಾರ ಮಾಡ್ತೀವಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೇನೆ.